ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಪರಮೇಶ್ ದೇಸಾಯಿ. ನಾನು ಈಗ ನಮ್ಮ ಮಾವರ ಮನೆಗೆ ಬಂದಿದ್ದೇನೆ. ನೋಡ್ರಿ, ಎಷ್ಟು ಸಖತ್ತಾಗಿದೆ. ಈ ಮನೆಯಲ್ಲಿ, ಈ ಹೊಲದಲ್ಲಿ ಮತ್ತು ಇಷ್ಟಲ್ಲಿ ಇದು ಒಂದೇ ಮನೆ ಇದೆ. ನೋಡಿ, ಎಷ್ಟು ಸಖತ್ತಾಗಿದೆ. ಇಲ್ಲಿರಕ್ಕೆ ಬಹಳ ಖುಷಿ ಪಡುತ್ತೇನೆ ನಾನು. ನೋಡಿ, ಇಲ್ಲಿ ಕರ್ಬೇ ಗಿಡ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ. ಮತ್ತೆ ಇನ್ನೊಂದು ವಿಶೇಷವಾದದ್ದೆಂದರೆ ಇದು ಅಡಿಕೆಲಿ ಹಾಕುವ ಎಲಿ. ನೋಡಿ, ಎಷ್ಟು ಸಖತ್ತಾಗಿದೆ. ಮುಂದೆ ಹೋಗೋಣ ಬನ್ನಿ ನೋಡ್ಕೊಂತ ಬನ್ನಿ. ನೆಕ್ಸ್ಟ್ ಏನಿದೆ ನೋಡ್ಕೊಂತ ಹೋಗೋಣ ಬರ್ರಿ. ನೋಡ್ರಿ, ಇಲ್ಲೇ ನಮ್ಮ ಮಾವ ಇದು ಏನೇನೋ ಮಾಡಿ ಸಸ್ಯ ಬೆಳೆಸಿ ಇಲ್ಲೇ ಒಂದ್ ಮೆಣಸಿನ ಗಿಡ ಹಚ್ಚಾನ. ನೋಡ್ರಿ, ಎಷ್ಟು ಬೆಳೆದೈತಿ. ಮತ್ತೆ ಈ ಕಡೆ ಕನಕಾಂಬ್ರಿ ಗಿಡ ಐತಿ, ಈ ಕಡೆ ಮತ್ತೆ ಮೆಣಸಿನ ಗಿಡ ಐತಿ ದೊಡ್ಡದು. ಬನ್ನಿ, ನೋಡ್ಕೊಂತ ಹೋಗೋಣ ಮುಂದೆ. ನೋಡಿ, ಇಲ್ಲೇ ಪಪ್ಪಾಳಿ ಗಿಡ ಇದೆ. ಇದರಲ್ಲಿ ಸಣ್ಣ ಸಣ್ಣ ಈಗ ಹೂ ಬಿಟ್ಟು ನೋಡ್ಕೊಂತ ಹೋಗೋಣ ಬರ್ರಿ. ಮತ್ತ ಅಲ ಒಂದ್ ಬಿಟ್ಟತ್ ನೋಡ್ರಿ ಬೇಕಂದ್ರ. ಮತ್ತ ಇಲ್ಲೇ ತೆಂಗಿನ ಮರ ಐತಿ. ಮತ್ತ ಇಲ್ಲೇ ಜಾಗ ಐತಿ ಹೋಗಾಕ, ಪೈಪ್ ಎಲ್ಲ ಬಿಟ್ಟಾರ ಇದಕ್ ನೀರ್ ಹಾಕಾಕ. ಮತ್ತ ದಾಸವಾಳ ಹೂ ಗಿಡ ಅದಾವು, ಮತ್ತ ಅಡಿಕೆ ಗಿಡ ಅದಾವು. ಬರ್ರಿ, ನೋಡ್ಕೊಂತ ಹೋಗೋಣ ಮುಂದೆ. ಮತ್ತ ಇದು ಬೇವಿನ ಮರ ಐತಿ, ಮತ್ತ ಲವ್ ಸರ ಐತಿ. ಇನ್ನೊಂದು ವಿಶೇಷವಾದದ್ದು ಏನಂದ್ರೆ ಒಂದು ಗಿಡ ಇದೆ ನೋಡ್ರಿ, ವಿಶೇಷವಾದದ್ದು. ಇದು ಬೆಂಗಳೂರು ಸೈಡ್ನಲ್ಲಿ ಈ ಸೇಬುಹಣ್ಣಿನ ಗಿಡವನ್ನು ನರ್ಸರಿಯಲ್ಲಿ ತಂದಿದ್ದಾರೆ. ಇವಕ್ಕೆ ಒಂದು ಒಂದು ಗಿಡಕ್ಕೆ 400 ರೂಪಾಯಿ. ನೋಡಿ, ಇವ್ರನ್ನ ತಂದಿದ್ದಾಗೆ ಇಷ್ಟೇ ಇದು, ಈಗ ಇಷ್ಟು ಬೆಳೆದು ನಿಂತಿವೆ. ನೋಡಿ, ಎಷ್ಟು ಸಖತ್ತಾಗಿವೆ. ನೋಡಿ, ಸೇಬುಹಣ್ಣು ಗಿಡ ಇದೆ, ಅದನ್ನ ಹಚ್ಚಾರ. ಸಕ್ಸಸ್ ಆದ್ರೆ ಒಂದ್ ಎಕರೆ ಹಚ್ಬೇಕಂತ ಪ್ಲಾನ್ ಮಾಡಿದ್ದಾರೆ. ನೋಡ್ತಾರ ಅಂತ ಬಿಟ್ಟಾರ. ಎರಡು ಗಿಡ ಮೂರ್ ಗಿಡ ಹಚ್ಚಾರ. ನೋಡ್ಕೊಂತ ತಗೊಂಡ್ ಬರ್ರಿ ಫ್ರೆಂಡ್ಸ್. ಮತ್ತೆ ಏನೇನ್ ಅದಾವ ಅಂತ ನೋಡ್ಕೊಂತ ತಗೊಂಡ್ ಬರ್ರಿ.
ಬರ್ರಿ ನೋಡ್ಕೊಂತ ಹೋಗೋಣ.
ಈ ಕಡೆ ಎಲ್ಲವಕ್ಕೂ ನೀರ್ ಹೋಗ್ಲಿ ಅಂದು ಪೈಪ್ಲೈನ್ ಹಚ್ಚಿ ಎಲ್ಲಾದು ಮಾಡ್ಯಾನ ನಮ್ ರವಿ ಮಾಮ. ನೋಡ್ರಿ, ಇಲ್ಲೇ ನಿಂಬೆ ಗಿಡ ಐತಿ, ಎಷ್ಟ್ ಚಲೋ ಐತಿ ಸಣ್ಣದು. ಮತ್ತ ಆ ಕಡೆ ಪ್ಯಾಡ್ ಗಿಡ ಐತಿ, ನೋಡ್ಕೊಂತ ತಗೊಂಡ್ ಬರ್ರಿ.
ನೋಡ್ಕೊಂತ ಹೋಗೋಣ ಬನ್ನಿ.
ಮತ್ತ್ ಈ ಪಟ ಬಾಳಿ ಗಿಡ ಇದೆ, ಬಾಳೆ ಗಿಡ ನೋಡ್ಕೊಂತ ತಗೊಂಡ್ ಬರ್ರಿ.
ಮಾವಿನ ಗಿಡ ಇದೆ.
ಬಾಳೆ ಗಿಡ ಇದೆ, ಹೋಗೋಣ ಬರ್ರಿ ನೋಡ್ಕೊಂತ.
ದೊಡ್ಡ ಬಾಳೆಹಣ್ಣಿನ ಗಿಡ ನೋಡಿ.
ಇಲ್ಲಿ ಪೇಲ್ರ ಗಿಡ ಇದೆ ನೋಡಿ, ಅಲ್ಲಿ ಹಿಂದೆ ಅಡಿಕೆ ಗಿಡ ಇದೆ ನೋಡಿ, ಎಷ್ಟು ಚಂದ ಇದೆ.
ಕಾಯಿ ಬಿಟ್ಟಿದ್ದೇವೆ ನೋಡಿ.
ಬರ್ರಿ. ಮತ್ತ ಬಾಳೆ ಗಿಡ ಎಷ್ಟು ದೊಡ್ಡದಾಗೈತಿ, ಮತ್ತ ಮರಿ ಹಾಕೈತಿ ನೋಡ್ರಿ, ಎಷ್ಟು ಚಂದ ಅದಾವು ನೋಡ್ರಿ. ಮತ್ತ ಇಲ್ಲಿ ಇನ್ನೊಂದ್ ಪ್ಯಾಡ್ ಗಿಡ ಐತಿ, ಮತ್ತ ಇನ್ನೊಂದ್ ದೊಡ್ಡದೈತಿ ಸ್ವಲ್ಪ.
ನೋಡಿ ಮತ್ತೆ. ಏ, ಮುಟ್ಬೇಡ.
ಮತ್ತೆ ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟಿಷ್ಟು ಕಾಯಿ ಬಿಟ್ಟಿದ್ದಾವೆ ನೋಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಸುಂದರವಾದ ವಿಚಿತ್ರ ಗಿಡ ಹೆಂಗಿದೆ ನೋಡೋಣ ಬರ್ರಿ. ಇದು ಮುಂದೆ ಹೆಂಗಿದೆ. ಇಲ್ಲಿ ಪಟ ಪ್ಯಾಡನಿನ ಗಿಡನೇ ಅದಾವು. ಮತ್ತ ಅಲ್ಲಿ ಈ ಕಡೆ ಸೈಡ್ ಮೆಕ್ಕೆಜೋಳ ಅದಾವು. ಮತ್ತ ಆ ಕಡೆ ಹೊಲ ಐತಿ.
ಮತ್ತ ಬನ್ರಿ, ನಮ್ಮ ತಮ್ಮರ ಅದಾರ ನೋಡ್ರಿ, ಎಷ್ಟು ಏನೇನೋ ಮಾತಾಡಕತ್ತಾರ ನೋಡ್ರಿ. ಇಲ್ಲಿ ಎಂತ ಗಿಡ ಬಿಟ್ಟೈತಿ ಅಂತ ಹೇಳತ್ತಾರ ನೋಡ್ರಿ, ಏನೇನೋ ಮಾತಾಡಕತ್ತಾರ.
ಎಂತ ಹೂವು ಎಲ್ಲ ಕೀಳ್ಬಾರ್ದು ಕಿತ್ತ.
ಮತ್ತ ಹೋಗೋಣ ಬರ್ರಿ ಹೊಳ್ಳಿ. ಮತ್ತ ಅಲ್ಲಿ ಯಾರ ಕರಿಯಾಕತ್ತಾರ, ಹೋಗೋಣ ಬರ್ರಿ. ವಿಚಿತ್ರವಿದೆ ಮತ್ತೆ ನಾನು ಅಷ್ಟ ಇದೆ ಇದನ್ನ. ಮತ್ತ ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದಂತ ಗಾದೆ ಮಾತೈತಿ ನೋಡ್ರಿ. ಎಷ್ಟು ಚಲೋ ಅದಾವು, ಬೇಕಂದ್ರ ಬರ್ರಿ ನೋಡ್ರಿ. ಇಂಥ ಗಿಡ ನೋಡತ್ಲೆ ನನಗೆ ವಿಚಿತ್ರ ಆತ್ರಿ. ನೋಡಿ ಫ್ರೆಂಡ್ಸ್, ಈ ಮನೆಯ ಸುತ್ತಲೂ ಅಡಿಕೆ ಗಿಡ ಹಚ್ಚಿದ್ದಾರೆ ನೋಡಿ. ನೋಡ್ಕೊಂತ ಹೋಗೋಣ ಬರ್ರಿ. ನೋಡ್ರಿ ಎಷ್ಟು ಸಖತ್ತಾಗಿವೆ, ಸಣ್ಣ ಸಣ್ಣ ನೋಡ್ರಿ ಹೆಂಗದವು. ಬನ್ನಿ ನೋಡ್ಕೊಂತ ಹೋಗೋಣ ಮುಂದ. ನೋಡ್ರಿ ಇಲ್ಲಿ ಅಡಿಕೆ ಗಿಡ ಇದೆ. ಇಲ್ಲಿ ಎತ್ತು ಸಗಣಿ ಹಾಕಿದ್ದನ್ನು ಇಲ್ಲಿ ತಿಪ್ಪಿ ಮಾಡಿದ್ದಾರೆ. ಬನ್ನಿ ಮುಂದೆ ನೋಡೋಣ. ಇಲ್ಲಿ ನೋಡ್ರಿ ಯಾವ ಸಸಿಗಳು ಹಚ್ಚಿದ್ದಾರೆ. ಅಡಿಕೆಲಿ ಹಾಕಿರುವ ಎಲಿ ತಕ ಎಲಿ ಬಳ್ಳಿ ಇರ್ತಾವಲ್ಲ ಅವನ್ನ ಹಚ್ಚಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಈ ಮನೆ ಸುತ್ತಲೂ ಎಷ್ಟೊಂದು ಸಸ್ಯಗಳಿದ್ದಾವೆ ನೋಡಿ, ಎಷ್ಟೊಂದಿದ್ದಾವೆ. ನೋಡ್ಕೊಂತ ಹೋಗೋಣ ಬರ್ರಿ ಮುಂದ. ನೋಡಿ ಫ್ರೆಂಡ್ಸ್, ಹೆಂಗ ಸಖತ್ತಾಗಿದೆ ಈ ಮನೆ ನೋಡ್ರಿ. ಇಡೀ ಹೊಲದಾಗ ಇದು ಒಂದ ಮನೆ ಐತಂದ ಬಹಳ ಸಖತ್ತಾಗಿದೆ ನೋಡ್ರಿ, ಎಷ್ಟ್ ಸೂಪರ್ ಆಗಿದೆ. ಬನ್ನಿ ಮುಂದೆ ಹೋಗೋಣ. ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.